ಜೇಬಿನಲ್ಲಿ ದುಡ್ಡಿದೆಯಂತ, ನಿನ್ನ ಜೇಬಿನಲ್ಲಿ ದುಡ್ಡಿದೆಯಂತ, ಜೇಬಿನಲ್ಲಿ ದುಡ್ಡಿದೆಯಂತ ಕಂಡು ಕಂಡಿದ್ದನ್ನೆಲ್ಲ ತಿಂದು ಕಳೆದುಕೊಳ್ಳಬೇಡ ನಿನ್ನ ಆರೋಗ್ಯ, ಅದಕ್ಕಿಂತ ಏನಿದೆಯೋ ಸೌಭಾಗ್ಯ.
ಅಮ್ಮ ಅಮ್ಮ, ನಾ ಶಾಲೆಗೆ ಹೋಗ್ತೀನಮ್ಮ. ತಿಂಡಿ ತಿನ್ನೋದು ಇಲ್ಲಮ್ಮ, ನಂಗೆ ಟೈಮ್ ಆಗೈತಮ್ಮ. ಅಕ್ಕ ಅಕ್ಕ, ನೀ ತಿಂಡಿ ಇಲ್ಲ ಅಂದ್ರೆ ನಾನು ತಿನ್ನಲ್ಲ. ಸರಿ ಬಾ ತಿನ್ನೋಣ. ಅಮ್ಮ ಅಮ್ಮ, ನೋಡಮ್ಮ, ಚುಡಾಯಿಸಿದ್ದಾಳೆ. ಆಕಿನೂ ಚುಡಾಯಿಸಾಕಂತಾಳಮ್ಮ. ಯಾಕೆ? ಹೋಗ್ರಿ ಶಾಲೆಗೆ. ಬರೇ ಹೋಗ್ರಿ ಶಾಲೆಗೆ. Good morning, ma'am. Welcome to our class. Sneha, present, ma'am. Bhagya, yes, ma'am. Shreya, present, miss. Anvi, yes, miss. Shravani, present, miss. Arman, yes, miss. Sneha, ನೀ ಭಾಳ ಶಾಣದಿ. ನಾಳೆ ಹತ್ರ ಹಿಂಗ ಶಾಲಿಗೆ ಬಾ, ದೊಡ್ಡಕ್ಕಾದ್ಮೇಲೆ ನೌಕರಿ. ಮಕ್ಕಳೇ, ಬೇಗ ಬನ್ನಿ, ಮೀಟಿಂಗ್ ಲೇಟ್ ಆಗಿದೆ. ಅಮ್ಮ ಅಮ್ಮ, ನಮ್ಮ ಶಾಲೆ ತುಂಬಾ ಹೊಗಳಿದ್ರಮ್ಮ. ಹಿಂಗೆ ಕಲಿತು ಮುಂದೆ ನೌಕರಿ ತಗೋ. ನೀನು ನಾನು ನೋಡು, ಕಲಿ ಕಲಿತೀನಿ ಬಿಡು ನಿಂಗೆ. ಅಮ್ಮಮ್ಮ, ನಂಗೆ ನಿದ್ದೆ ಬರ್ತಾ. ಅಮ್ಮಮ್ಮ, ನನಗೂ ನಿದ್ದೆ ಬರ್ತಿದೆ ಅಮ್ಮ. ನಾನು ಕಳ್ತೀನಿ. ಸ್ನೇಹ, ಎದ್ದೇಳು. ಶ್ರೇಯಾ, ಎದ್ದೇಳು. ಅಮ್ಮಮ್ಮ, ನಾನು ಶಾಲೆಗೆ ಹೋಗ್ತೀನಮ್ಮ. ಅಮ್ಮ ಅಮ್ಮ, ನಾನು ಶಾಲೆಗೆ ಹೋಗ್ತೀನಮ್ಮ. ಸ್ನೇಹ, ಸ್ನೇಹ, ಬಾ, ನಿಮ್ ಬರ್ತಡೇ ಆಚರಿಸೋಣ. ಇಲ್ಲ ಇಲ್ಲ, ನಂಗೆ ಶಾಲೆಗೆ ಲೇಟ್ ಆಗುತ್ತೆ. ಸ್ನೇಹ. ಇಲ್ಲ ಇಲ್ಲ, ನಾನು ಶಾಲೆಗೆ
Happy birthday to you. Happy birthday to you. Happy birthday to you. Happy birthday to you. Happy birthday.
ನಾನು ಸರಿ, ನಂಗೆ ಲೇಟ್ ಆಯ್ತು, ನಾನು ಶಾಲೆಗೆ ಸಂಜೆ ಗಿಫ್ಟ್ ಮಾಡು.
ಧನ್ಯವಾದ.
ಸ್ನೇಹ, ಯಾಕೆ ಲೇಟ್ ಇವತ್ತು? ಕೆಲಸ ಇತ್ತು ಮ್ಯಾಮ್, ನಾಳೆ ಥರ ಲೇಟ್ ಆಗ್ಬಾರ್ದು.
ಸರಿ ma'am.
Shravani present ma'am. Shreya present ma'am. Bhagya yes ma'am. Janhvi yes ma'am. Arman yes miss. Homework ಮಾಡಿದ್ದೀರಾ? Yes ma'am. ಆಯ್ತು, ಬಾ.
ಆರು ಸ್ನೇಹ
ನಮ್ ನನಗೆ ಅಮ್ಮ ಕಾಯ ಕಾಯ್ತಿದ್ದಾರೆ, ನಾನು ಬರಕ್ಕಾಗಲ್ಲ.
ಅರ್ಧ ದಿವಸ ಬಾರಿ.
ಇಲ್ಲ ಇಲ್ಲ, ನಂಗೆ ಅದೆಲ್ಲ ಅಭ್ಯಾಸ ಇಲ್ಲ.
ಇವತ್ತೊಂದು ದಿವಸ
ಇಲ್ಲ, ನಂಗೆ ಅದೆಲ್ಲ.
ಇವತ್ತೊಂದು ದಿವಸ ಬಾ. ನಗಿ ಬಿಡ್ರಿ. ಚೆಸ್ ಮಾಡಕ್ ಬರ್ರಿ.
ಅಮ್ಮ ಅಮ್ಮ, ಅಕ್ಕ ಇನ್ನೂ ಬಂದಿಲ್ವಾ? ಅಕ್ಕ ಕ್ಲಾಸಿಗೆ ಇರ್ಬೋದು. ಸರಿ ಅಮ್ಮ, ನನಗೆ ಊಟ ಕೊಡು ಅಮ್ಮ. ಅಮ್ಮ ಅಮ್ಮ, ನನಗೆ ನಿದ್ದೆ ಬರ್ತಿದೆ ಅಮ್ಮ, ನಾನು ಮಲಗಿಕೊಳ್ಳುತ್ತೇನೆ, ಮಲಗಿ.
ಸ್ನೇಹ,
ಅಮ್ಮ.
ಕುಂಕುಮ ಬಂದಿದೀಯಾ? ಬೆಳಗ್ ಮಾತಾಡೋಣ ಇವಾಗ. ಸ್ನೇಹ ಎದ್ದೇಳು. ಶ್ರೇಯಾ ಎದ್ದೇಳು.
ಅಮ್ಮ ಅಮ್ಮ, ಅಕ್ಕ ಇನ್ನೂ ಎದ್ದಿಲ್ವಾ? ನೀನಾದ್ರೂ ಎಬ್ಬಿಸು. ಅಕ್ಕ ಅಕ್ಕ ಎದ್ದೇಳೆ. ಅಮ್ಮ, ಅವರು ಎದ್ದೇಳವಲ್ರು ಅಮ್ಮ, ನನಗೆ ಶಾಲೆಗೆ ಟೈಮ್ ಆಗ್ತಿದೆ ಅಮ್ಮ, ನಾನು ಎಬ್ಬಿಸ್ತೇನೆ. ಅಮ್ಮ ಅಮ್ಮ, ನಾ ಶಾಲೆಗೆ ಹೋಗ್ತೀನಮ್ಮ. ಇಲ್ಲ ಅಮ್ಮ, ತುಂಬಾ ಲೇಟ್ ಆಗಿದೆ. ಸ್ನೇಹ, ಇಲ್ಲ ಅಮ್ಮ, ನಿನ್ನೆನೂ ನಾನು ಶಾಲೆ ಬಿಟ್ಟೇನಿ, ಇವತ್ತು ಬಿಡಕ್ಕಾಗಲ್ಲ. ಸ್ನೇಹ ಅಬ್ಸೆಂಟ್ ಮ್ಯಾಮ್. ಯಾಕೆ ಬಂದಿಲ್ಲ ಆಕಿ? ಕೆಟ್ಟ ಫ್ರೆಂಡ್ಸ್ ಜೊತೆ ಏನಮ್ಮ ಆಕಿಗೆ. ಗೊತ್ತಿಲ್ರಿ ಮ್ಯಾಮ್. ಅಮ್ಮ, ಫ್ರೆಂಡ್ಸ್ ಜೊತೆ ಸವಾಸ ಮಾಡ್ಯಾರ. ಹೌದಾ? ಅವ್ರ ಮನೆ ಅಂತಲ್ಲಿ ಯಾರ ಮನೆ ಐತಿ? ನಾಳೆ ಅವ್ರ ಮಮ್ಮಿ ಕರ್ಕೊಂಬ. Shreya present. Shravani present. Janhvi Bhagya
ಇಲ್ಲ, ನಾನು ನಿನ್ನೆನೂ ಶಾಲೆ ಬಿಟ್ಟೇನಿ.
ಇಲ್ಲ ಇಲ್ಲ.
ನಮ್ಮ ಮಗ ಬಂದ. ಅಮ್ಮ ಅಮ್ಮ, ನನಗೆ ಊಟ ಹಾಕೋಕಮ್ಮ, ನನಗೆ ನಿದ್ದೆ ಬರ್ತಿದೆ ಅಮ್ಮ. ಇವತ್ತಿನ ಶ್ರೇಷ್ಠ ಕೇಳ್ಕೊಂತೀಯ? ಇವತ್ತು ಕುಡ್ಕೊಂಬಂದು ಯಾರು ಆರೋಗ್ಯ ಏನಾಗಬೇಕು? ಇಲ್ಲಮ್ಮ, ಏನೂ ಆಗಲ್ಲ, ನಂಗೆ ತುಂಬಾ ನಿದ್ದೆ ಬರ್ತಿದೆ. ಅಮ್ಮ ಅಮ್ಮ, ಎದ್ದೇಳು ಅಮ್ಮ. ಅಮ್ಮ, ದವಾಖಾನೆಗೆ ಹೋಗೋಣ ಬಾರಮ್ಮ. ಅಕ್ಕ ಅಕ್ಕ, ಎದ್ದೇಳಕ್ಕ. ಅಕ್ಕ ಅಕ್ಕ, ಎದ್ದೇಳಕ್ಕ. ಅಮ್ಮ ಏನಾಯ್ತು? ಅಮ್ಮ ಅಮ್ಮ, ಅಕ್ಕ ಅಕ್ಕ, ಏನಾಯ್ತಕ್ಕ? ಅಮ್ಮ, ನಮ್ಮನ್ನೆಲ್ಲ ಅಲ್ಲೇ ಬಿಟ್ಟು ಹೋದ್ರು. ಅಮ್ಮ, ನನ್ನ ಹೆಂಡತಿ ಚೆನ್ನಾಗಿ ಮಾದಕ ವಸ್ತು ಸೇವನೆ ಮಾಡಿದರೆ ನಮ್ಮ ಜೀವನ ಹಾಳಾಗುತ್ತದೆ.
ಅಯ್ಯೋ ಯಾವಳೇ ಅವಳು, ನನ್ನ ಮಗ ಸುರೇಶ ಬಂದ, ಒಂದ್ ಲೋಟ ನೀರ್ ತಂದ್ ಕೊಡೆ.
ಏನು ಓದಾಕತ್ತೀರಿ?
ಪಾಠ.
ಹೌದಾ? ಸಾಲಿ ಕಲ್ತು ಯಾರು ಉದ್ಧಾರ ಆಗ್ಬೇಕಂತ?
ಅಕ್ಕ ಅಕ್ಕ, ಸ್ಕೂಲ್ ಫೀಸ್ ಕಟ್ಟಪ್ಪ, ಎರಡು
ನನ್ನ ಕಡೆ ರೊಕ್ಕ ಇಲ್ಲ, ನನ್ಗ ಕೊಡಕ್ ರೊಕ್ಕ ಇಲ್ಲ. ನೀ ಯಾಕೆ ಓದಿ ಹೇಳಿದ ತಕ್ಷಣ ನಾನು ಮದ್ವಿ ಮಾಡಿಸ್ತೀನಿ ನಿನಗೆ.
ಬ್ಯಾಡ ಕಟ್ಟಪ್ಪ.
ಬೇಡ, ಮದ್ವಿ ಮಾಡಿಸ್ತೀನಿ, ಚಂದಾಗಿ ಗಂಡನ ಮನ್ಯಾಗಿರ್ರಿ.
ಮದ್ವಿ ಮಾಡ್ತಾನಂತ ಓದಸಲ್.
ಹೋದ, ನನ್ನ ಕಡೆ ರೊಕ್ಕ ಇಲ್ಲ, ನನ್ಗ ಕೊಡಲ್ಲ.
ಮಗ್ಳಿಗೆ ಈ ಮುದ್ಗಿಗ್ ಬೇರೆ ಕೆಲ್ಸನೇ ಇಲ್ಲ, ಬರೀ ಮಗ್ಳಗ ಚಾಕ್ರಿ ಮಾಡಿಸ್ತಾಳ. ಮಗ್ಳಿಗೆ ಬುದ್ಧಿನೇ ಕಲ್ಸೋದಿಲ್ಲ. ಇವನ್ ಹಾಳಾಗದಲ್ಲ, ಮಕ್ಕಳಿಗೂ ಚಟ ಕಲಿಸ್ತಾನೆ.
ಕೆಮ್ಮು ಆಗಾಕತ್ತೈತಿ.
ಫಸ್ಟ್ ನಮ್ಗೆ ಕೆಟ್ಟ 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 ಚಟ ಕಲ್ಸಿರಿ, ಅದಕ್ಕೆ ಕೆಮ್ಮು ಬಂದೈತಿ.
ಅಪ್ಪ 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 ಅಪ್ಪ
ನಮ್ಮ ಕುಟುಂಬ ನಮ್ಮ ಹಾಗೆ ನೀವು ಆಗಬೇಡಿ. ಧನ್ಯವಾದಗಳು.
ನನ್ನ ಹೆಸರು ಸ್ನೇಹ ಶಿವಾನಂದ್ ಮಣಕಾರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗುಂಡೂರು. ಸಮಾಜದಲ್ಲಿ ವ್ಯಕ್ತಿಗಳು, ವಿದ್ಯಾರ್ಥಿಗಳು ದುಶ್ಚಟಕ್ಕೆ ಸಿಲುಕುತ್ತಿದ್ದಾರೆ. ತಮ್ಮ ಅಮೂಲ್ಯವಾದ ಜೀವನವನ್ನು ನಾಶ ಮಾಡಿಕೊಳ್ಳುತ್ತಿದ್ದಾರೆ. ಮಾದಕ ದ್ರವ್ಯಗಳ ಸೇವನೆಯಿಂದ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಸಮಾಜದಲ್ಲಿ ಜನರು ವ್ಯಸನ ಮುಕ್ತರಾದರೆ ನಮ್ಮ ದೇಶವು ಅಭಿವೃದ್ಧಿಯತ್ತ ಸಾಗುತ್ತದೆ. ಧನ್ಯವಾದ.
ನನ್ನ ಹೆಸರು ಕೇತನಾ ಚಗದ್ದೇವರ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಂಡೂರು. ಸಿಗರೇಟ್ ಸೇದುವುದರಿಂದ ಆರೋಗ್ಯಕ್ಕೆ ಹಾನಿಕರವಾಗುತ್ತದೆ. ಸೇದುವುದರಿಂದ ಹೃದಯಾಘಾತ ಮತ್ತು ಶ್ವಾಸಕೋಶದ ಕ್ಯಾನ್ಸರ್ಗಳಂತಹ ಪಾರ್ಶ್ವವಾಯು ಮತ್ತು ಗಂಭೀರ ರೋಗಗಳು ಬರುತ್ತವೆ. ಸಿಗರೇಟ್ ಸಿಗರೇಟ್ನ ಹೊಗೆಯಲ್ಲಿರುವ ರಾಸಾಯನಿಕಗಳು ನಮ್ಮ ದೇಹದ ಎಲ್ಲ ಅಂಗಗಳಿಗೂ ಹಾನಿ ಉಂಟು ಮಾಡುತ್ತವೆ. ಸಿಗರೇಟ್ ತ್ಯಜಿಸುವುದು ಆರೋಗ್ಯಕರ ಜೀವನ ಶೈಲಿಗೆ ಉತ್ತಮ ಹೆಜ್ಜೆಯಾಗಿದೆ. ಧನ್ಯವಾದಗಳು.
ನನ್ನ ನನ್ನ ಹೆಸರು ನವ್ಯ ಲಮಾಣಿ. ತಂಬಾಕು ಸೇವನೆಯು ದೇಹದ ದೇಹದ ಮೇಲೆ ದೇಹದ ಮೇಲೆ ಬಹಳಷ್ಟು ಹಾನಿಕಾರಕ ಪರಿಣಾಮವೂ ಬೀರುತ್ತದೆ ಮತ್ತು ಶ್ವಾಸಕೋಶ ಕ್ಯಾನ್ಸರ್, ಹೃದಯ ಕಾಯಿಲೆಗಳು ಮತ್ತು ಬಾಯಿ ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ತಂಬಾಕು ಸೇವನೆ ಮಾಡಿದರೆ ಹಲ್ಲುಗಳು ಹಳದಿ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ಬಾಯಿಯಿಂದ ದುರ್ವಾಸನೆ ಬರುತ್ತದೆ. ಗರ್ಭಿಣಿಯರು ತಂಬಾಕು ಸೇವನೆ ಮಾಡಿದರೆ ಅದು ಅವರ ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆ. ಧನ್ಯವಾದಗಳು.
ನನ್ನ ಹೆಸರು ಸಿಂಧು. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಂಡೂರು. ನನ್ನ ವಿಷಯ ಮದ್ಯಪಾನದ. ಮದ್ಯಪಾನ ದುಷ್ಪರಿಣಾಮಗಳು ಬಹಳ ಗಂಭೀರವಾಗಿದೆ ಮತ್ತು ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಿದೆ. ಇದು ಯಕೃತ್ತಿನ ಕಾಯಿಲೆ, ಹೃದಯ ಹೃದಯ ಸಂಬಂಧ ಕಾಯಿಲೆ, ನರವ್ಯೂಹದ ಕಾಯಿಲೆ, ಮಾನಸಿಕ ಸಮಸ್ಯೆಗಳು ಮತ್ತು ಇತರೆ ಗಂಭೀರವಾದ ಸಮಸ್ಯೆಗಳಿಗೆ ಕಾರಣವಾಗಿದೆ. ಇದು ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳಿಗೆ ಕಾರಣವಾಗಿದೆ. ಧನ್ಯವಾದಗಳು.
ನನ್ನ ಹೆಸರು ಸಪ್ರೀತ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಸ.ಹಿ.ಪ್ರಾ.ಶಾಲೆ ಗುಂಡೂರು. ಡ್ರಗ್ಸ್ನಿಂದ ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಹಾನಿ ಹಾನಿಯಾಗುತ್ತಿದೆ ಮತ್ತು ಅದು ದುಷ್ಪರಿ ದುಷ್ಪರಿಣಾಮವಾಗುತ್ತಿದೆ. ಅದು ವ್ಯಾಕ್ಸಿನಕ್ಕೆ ಕಾರಣವಾಗಬಹುದು ಮತ್ತು ಮಾರಣಾಂತಿಕ ಕಾಯಿಲೆಗಳಿಗೆ ಆಹ್ವಾನ ನೀಡಬಹುದು.
ಬೇಜಾರು ಆಗಿದೆ ಎಂದು ಸೇದಿ ಸೇದಿ ಸಿಗರೇಟು, ಬೇಜಾರು ಆಗಿದೆ ಎಂದು ಜಗಿದು ಜಗಿದು ಪಾನು ಪರಾಗ್, ಬೇಜಾರು ಆಗಿದೆ ಎಂದು ಕುಡಿದು ಕುಡಿದು ವಿಸ್ಕಿಯನ್ನ ಕಳೆದುಕೊಳ್ಳಬೇಡ ನಿನ್ನ ಆರೋಗ್ಯ. ಅದಕ್ಕಿಂತ ಏನಿದೆಯೋ ಸೌಭಾಗ್ಯ. ಕಳೆದುಕೊಳ್ಳಬೇಡ ನಿನ್ನ ಆರೋಗ್ಯ, ಅದಕ್ಕಿಂತ ಏನಿದೆಯೋ ಸೌಭಾಗ್ಯ.